ನಮಸ್ಕಾರ ವೀಕ್ಷಕರೇ, ನಾನು ಸೌಜನ್ಯ ರಜತ್. ನೀವು ನೋಡ್ತಾ ಇದ್ದೀರಾ Adyanth art world. ನಾನಿವತ್ತು ಬಹಳ ವಿಶೇಷವಾದ ಔಷಧಿ ಗುಣ ಇರುವಂತಹ ಒಂದು ಮರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಔಷಧಿ ಗುಣ ಇರುವಂತಹ ಮರದಿಂದ ಭಗವಾನ್ ವಿಷ್ಣುವು ಕೂಡ ತಮ್ಮ ಗಾಯಗಳನ್ನು ವಾಸಿ ಮಾಡಿಕೊಂಡಿದ್ರಂತೆ. ಅದು ಯಾವ ಮರ, ಈ ಮರದ ವಿಶೇಷತೆ ಏನು, ಈ ಎಲ್ಲ ಮಾಹಿತಿ ನಿಮ್ಮ ಮುಂದೆ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ನೋಡಿ. ಔದುಂಬರ ವೃಕ್ಷ ಅಥವಾ ಅಂಜೂರದ ಮರ ಭಾರತದಲ್ಲಿ ಪವಿತ್ರವಾದ ಮರವಾಗಿದೆ. ಇದು ದೀರ್ಘ ಶತಮಾನಗಳ ಮಧ್ಯಂತರದಲ್ಲಿ ಅರಳುತ್ತದೆ. ಇದು ದಟ್ಟವಾದ ನೆರಳು ಮತ್ತು ತಿನ್ನಬಹುದಾದ ಹಣ್ಣುಗಳನ್ನು ಒದಗಿಸುವ ದೊಡ್ಡ ಮರವಾಗಿದೆ. ದತ್ತಾತ್ರೇಯ ಮತ್ತು ಅವರ 5 ಪ್ರಮುಖ ಅವತಾರಗಳು ಔದುಂಬರ ವೃಕ್ಷದಲ್ಲಿ ವಾಸಿಸುತ್ತಿದೆ ಅಂತ ನಂಬಲಾಗುತ್ತೆ. ದತ್ತಾತ್ರೇಯ ದೇವರಿಗೆ ಪ್ರಿಯವಾದ ಔದುಂಬರ ಮರವನ್ನು ದೀಕ್ಷೆಯಾಗಿ ಬಳಸಲಾಗುತ್ತೆ. ಈ ಮರದ ಒಣಗಿದ ರೆಕ್ಕೆಗಳನ್ನು ಹೋಮ ಯಜ್ಞಗಳಿಗೂ ಕೂಡ ಬಳಸಲಾಗುತ್ತೆ. ಈ ಮರ ಬಹಳಷ್ಟು ಔಷಧಿಯ ಗುಣವನ್ನು ಹೊಂದಿದೆ. ಭಗವಾನ್ ವಿಷ್ಣುವಿನ ಗಾಯಗಳನ್ನು ಕೂಡ ಗುಣಪಡಿಸಿದೆ. ಅದು ಹೇಗೆ, ಯಾವಾಗ ನಡೀತು, ಈ ಎಲ್ಲ ಮಾಹಿತಿ ನಿಮ್ಮ ಮುಂದೆ. ಹಿರಣ್ಯಕಶ್ಯಪು ಎಂಬ ರಾಕ್ಷಸನನ್ನು ಕೊಲ್ಲಲು ಶ್ರೀ ವಿಷ್ಣುವು ನರಸಿಂಹ ಅವತಾರವನ್ನು ತೆಗೆದುಕೊಂಡರು. ವಿಷ್ಣುವಿನ ಅರ್ಧ ಮನುಷ್ಯ ಅರ್ಧ ಸಿಂಹ ಅವತಾರವಾಗಿದೆ. ನರಸಿಂಹನ ಅವತಾರದಲ್ಲಿದ್ದಂತಹ ವಿಷ್ಣು ತಮ್ಮ ಉಗುರುಗಳಿಂದ ರಾಕ್ಷಸನ ಹೊಟ್ಟೆಯನ್ನು ಹರಿದರು ಮತ್ತು ಅಂತರವನ್ನು ತೆಗೆದುಕೊಂಡು ಮಾಲೆಯಾಗಿ ತಮ್ಮ ಕುತ್ತಿಗೆಗೆ ಹಾಕಿಕೊಂಡರು. ಹಿರಣ್ಯಕಶ್ಯಪು ಸಾಮಾನ್ಯ ರಾಕ್ಷಸನಲ್ಲ, ಅವನ ದೇಹವೆಲ್ಲ ಬರೀ ವಿಷವೇ. ನರಸಿಂಹನ ಉಗುರುಗಳು ಬಲವಾದ ವಿಷದಿಂದ ತುಂಬಿತ್ತು ಮತ್ತು ಅವರ ದೇಹದಲ್ಲಿ ಹೆಚ್ಚಿನ ಶಾಖ ಉಂಟು ಮಾಡಿತ್ತು. ಲಕ್ಷ್ಮೀದೇವಿಯು ತನ್ನ ಭಗವಂತನ ದುಃಖವನ್ನು ನೋಡಿ ಅವಳು ಸಮೀಪದಲ್ಲಿ ಕಂಡುಬಂದ ಔದುಂಬರ ಮರದ ಕೆಲವು ಹಣ್ಣುಗಳನ್ನು ಕಿತ್ತುಕೊಂಡಳು. ಭಗವಂತನ ಉಗುರುಗಳನ್ನು ಹಣ್ಣಿನ ತಿರುಳಿನಲ್ಲಿ ಆಳವಾಗಿ ಅಂಟಿಸಿದಳು. ಇದರಿಂದ ಭಗವಂತನ ನೋವು ತಕ್ಷಣವೇ ಶಮನವಾಯಿತು. ಔದುಂಬರದ ಶಕ್ತಿಯಿಂದ ವಿಷ ಮತ್ತು ದೇಹದ ಶಾಖ ಕಡಿಮೆಯಾಯಿತು. ಲಕ್ಷ್ಮೀದೇವಿ ಮತ್ತು ನರಸಿಂಹಸ್ವಾಮಿಗಳು ಪ್ರಸನ್ನರಾದರು. ಇಬ್ಬರು ಔದುಂಬರ ಮರವನ್ನು ಆಶೀರ್ವದಿಸಿದರು. ನೀನು ಯಾವಾಗಲೂ ಹಣ್ಣುಗಳನ್ನು ಕೊಡುತ್ತಿರು ಮತ್ತು ಜನರು ನಿನ್ನನ್ನು ಕಲ್ಪವೃಕ್ಷ ಎಂದು ಪೂಜಿಸುತ್ತಾರೆ. ಅಂದಿನಿಂದ ಔದುಂಬರ ಕಲಿಯುಗದ ಕಲ್ಪತರುವಾಯಿತು. ಈ ಮರವನ್ನ ಪೂಜಿಸೋದ್ರಿಂದ ಎಲ್ಲ ಆಸೆಗಳು ಮತ್ತು ಇಷ್ಟಾರ್ಥಗಳು ಪೂರೈಸುತ್ತೆ ಅಂತ ನಂಬಲಾಗುತ್ತೆ. ಈ ಮರವು ಬಹಳ ಪ್ರಾಚೀನ ಕಾಲದಿಂದಲೂ ಆಸೆಗಳನ್ನು ಪೂರೈಸುವ ಮರವಾಗಿದೆ. ಈ ಮರವನ್ನ ಪೂಜೆ ಮಾಡೋದ್ರಿಂದ ಪಾಪಗಳು ದೂರ ಆಗ್ತವೆ ಅಂತ ವಿಷ್ಣು ಔದುಂಬರ ಮರಕ್ಕೆ ಅನುಗ್ರಹ ಮಾಡ್ತಾರೆ. ಅಂತಹ ಮರದ ಕೆಳಗೆ ಶ್ರೀ ಗುರುಗಳು ವಾಸ ಮಾಡಿದ್ದರು. ಆದ್ದರಿಂದ ಭಗವಾನ್ ದತ್ತಾತ್ರೇಯರು ಎಲ್ಲಿ ವಾಸಿಸುತ್ತಾರೋ ಅಲ್ಲಿ ಯಾವಾಗಲೂ ಔದುಂಬರ ಮರವಿರುತ್ತೆ ಮತ್ತು ಎಲ್ಲಿ ಔದುಂಬರ ವೃಕ್ಷವಿರುತ್ತೋ ಅಲ್ಲಿ ಯಾವಾಗಲೂ ದತ್ತಾತ್ರೇಯರಿರ್ತಾರೆ. ಔದುಂಬರ ಫಲವತ್ತತೆ ಮತ್ತು ಸಮೃದ್ಧಿಯ ಸಂಕೇತ. ಇದನ್ನ ಪೂಜೆ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಮಕ್ಕಳಾಗಿದೆ ಅಂತೆ. ಇದು ಔದುಂಬರ ವೃಕ್ಷದ ಬಗ್ಗೆ ಇರುವಂತಹ ಮಾಹಿತಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.